ಸರ್ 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 ಏನಾಯ್ತು sir?
I am sorry, ನಾನು ಮತ್ತೆ ಬಂದು ನಿಮಗೆ ತೊಂದರೆ ಕೊಡ್ಬೇಕಾಯ್ತು. ಯಾರೋ ಡೇಂಜರಸ್ ಪರ್ಸನ್ ನನ್ನ ಬೆನ್ನತ್ತಿದ್ದಾರೆ, ಅದಕ್ಕೆ ಇಲ್ಲಿ ಬಂದೆ.
ಗೊತ್ತು ಬಿಡಿ ಸರ್, ನಿಮ್ ಹೆಂಡತಿ ಅಲ್ವಾ?
ಅಯ್ಯೋ, ನಿಮ್ಗೇನ್ ಗೊತ್ತಾಯ್ತು?
ಅವ್ರು ಆಗ್ಲೇ ಬಂದಿದ್ರು, ನಿಮ್ಮ ಚಂಗ್ಲಾಟಗಳೆಲ್ಲ ಹೇಳಿ ಹೋದ್ರು.
ಅಯ್ಯೋ, ಆಫೀಸ್ಗೆ ಹೋದ್ರೆ ಅಲ್ಲಿ ಬಂದು ತೊಂದರೆ ಕೊಡ್ತಾಳೆ ಅಂತ ಇಲ್ಲಿ ಬಂದೆ, ಅವಳೀಗ ಇಲ್ಲೂ ಬರ್ತಾಳ. ಅಯ್ಯೋ, ನನಗೇನ್ ಮಾಡ್ಲಿ?
ಸರ್ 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 ಎದ್ರಕಬೇಡಿ ಸರ್, ಬರ್ತಾಳೆ ಅಲ್ಲ ಇಲ್ಲಿ
ಅಯ್ಯೋ, ನನಗೇನ್ ಮಾಡ್ಲಿ? ಅಯ್ಯೋ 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 ಅಯ್ಯೋ, ಏನ್ ಮಾಡ್ಲಿ?
ಬಂದ್ಲು ಸಾರ್, ಪ್ರೆಸೆಂಟ್ ಟೆನ್ಸ್ ಇರಿ ಸಾರ್, ವರ್ತಮಾನ ಕಾಲ ಬದ್ಲು ಸರ್, ನೀವು ಹೆದರ್ಕಬೇಡಿ. ಮೆಹುನಾ ಬನ್ನಿ.
ನಾನಂತವನಲ್ಲ.
ಏಯ್, ನಾನು ಅಂತವನ್ನೆಲ್ಲ ಬಗ್ರಿ.
ಪೊಲೀಸ್ ಪೊಲೀಸ್,
ಏನ ತೆಗಿಲ್ಲ ಬಾಗ್ಲು. ಅರೇ ಸಂತೆ, ಆ ಅಮ್ಮ ಬಂದೋಗೋವರೆಗೂ ಅಲ್ಲಾಡ್ಬಿಡಿ, ಇಲ್ಲಾಡ್ಬಿಡಿ.
ಎಲ್ಲಾಡ್ಬೇಡಿ.
ಬಂದಿದ್ದೆಲ್ಲ ಬರಲಿ, ಶ್ರೀರಾಮಲಿಂಗೇಶ್ವರನ ದಯವೊಂದು ನಮ್ಮ ಮೇಲಿರಲಿ. ಹೋಗ್ರಿ, ಬಾಗಿಲು ತೆಗೀರಿ.
ನಮ್ಮ ಯಜಮಾನ್ರು ಅವ್ರು ಇಲ್ಲಿಗೆ ಬಂದಿದ್ರಾ?
ಹ್ಞೂ ಬಂದಿದ್ರು, ಆಗ್ಲೇ ಹೋದ್ರಲ್ಲ.
ಅಯ್ಯೋ, ಯಾರು?
ಅದೇ ಅಲ್ಲಿ 4ನೇ ಸೀಟಲ್ಲಿ 3ನೇ ಲೈನಲ್ಲಿ ಕೂತಿದ್ರಲ್ಲ ಅವರು.
ಅಯ್ಯೋ, ಇವರಲ್ಲ, ನಮ್ಮ ಯಜಮಾನ್ರು.
ಅವರ ನಮಗೆ ಗೊತ್ತಿಲ್ಲಪ್ಪ, ಅವ್ರು ಆಗ್ಲೇ ಹೋದ್ರಲ್ಲ.
ಇಲ್ಲ, ಅವ್ರ ಈ ಕಡೆ ಬರೋದನ್ನ ನಾನು ನೋಡ್ದೆ.
ಹ್ಞೂ ಬಂದಿರ್ಬೋದು,
ನಿಮ್ ಮನೆ ಮೆಟ್ಲು ಹತ್ತೋದನ್ನು ನಾನು ನೋಡ್ದೆ.
ಹತ್ತಿರ್ಲೂಬಹುದು.
ಹಾಗಾದ್ರೆ ಅವ್ರು ಇಲ್ಲಿಗೆ ಬಂದಿರ್ತಾರೆ.
ನೋಡಿ ಮೇಡಮ್, ಈ ಬಿಲ್ಡಿಂಗ್ ಅಲ್ಲಿ ಒಟ್ಟು 46 ಫ್ಲಾಟ್ ಇದೆ. 23 ಆ ಕಡೆ, 23 ಈ ಕಡೆ. ನೀವು ಎಲ್ಲ ಮನೆಗೂ ಹೋಗಿ ನಮ್ಮ ಯಜಮಾನ್ರು ಬಂದ್ರ, ನಮ್ಮ ಯಜಮಾನ್ರು ಬಂದ್ರ ಅಂತ ಕೇಳಿದ್ರೆ ಸಿಗ್ಬೋದು.
ಇಲ್ಲ, ಅವ್ರು ಖಂಡಿತ ಇಲ್ಲಿಗೆ ಬರ್ತಾರೆ.
ಗಂಟಲಲ್ಲಿ ಕಿಚ್ ಕಿಚ್. ಮೇಡಮ್ ಅವರೇ ನೋಡಿ, ಅವ್ರು ಯಾಕೆ ಇಲ್ಲಿಗೆ ಬರ್ತಾರೆ ಅಂತ, ಇದೇನು ಅವ್ರ ಮನೆನಾ ಅಥವಾ ಇವ್ರೇನು ಅವ್ರ ನಂಟ್ರ? ನೀವು ನನ್ನನ್ನು ಕೇಳೋದಾದ್ರೆ ನೀವು ಆಫೀಸ್ಗೆ ಹೋಗೋದು ಒಳ್ಳೇದು.
ಇಲ್ಲ ಇಲ್ಲ, ನಾನು ಇಲ್ಲೇ ಕುತ್ಕೊಂಡು ಕಾಯ್ತೇನೆ.
ಕಾಯಿರಿ, ನಿಮ್ಮಿಷ್ಟ, ನಿಮ್ಮ ಯಜಮಾನ್ರ ಕಷ್ಟ.
ಬಾರ, ಇವ್ರೇನಕ್ಕೆ ಯಾವ ಸಂಗತಿನೂ ಸರಿಯಾಗಿ ಹೇಳೋದೇ ಇಲ್ಲ. ಕೇಳಿದ್ಕೆಲ್ಲ ಇಂಗ್ಲಿಷ್ನಾಗೆ ಟಸ್ಸು ಪುಸ್ಸು ಅಂತಾರೆ. ನಡೀರಿ, ವೀಟಿಗೆ ಹೋಗೋಣ, ಏನಾಯ್ತಂತ ಬಿಡಿಸಿ ಹೇಳಿರ್ಬೋದು.
ಏ ತಡಿಲೆ, ಅವಸರ ಮಾಡಬೇಡ. ಇಲ್ಲಿಗೆ ಬಂದಂತೂ ಆಗೈತೆ. ಇವ್ರನ್ನೆಲ್ಲ ಪಾಪ ಈಗ ನಡು ನೀರಿನಲ್ಲಿ ಕೈ ಬಿಟ್ಟು ಹೋಗಕ್ಕಂತೂ ಆಗಲ್ಲ.
ಹೌದು, ಈ ವಿಚಾರದಲ್ಲಿ ಮೊದಲಿಂದ ಇದ್ದವರು ಅಂದ್ರೆ ನೀವು ಒಬ್ರೇ.
ಹ್ಞೂ, ಈ ಕೇಸಲ್ಲಿ ಮೇನ್ ವಿಟ್ನೆಸ್ ಅಂದ್ರೆ ನಾನು ಒಬ್ಬನೇ.